ಫಂಡ್ಸ್ ಕಡಿಮೆ ಅಂತ ಹೇಳಿಬಿಟ್ಟು ಇದರಲ್ಲಿ ಈ ಇದನ್ನು ಇದು ವಿ ಪಿ ಬಾಳಿಗಾರ್ ಅಂತ ಕೇಳಿದ್ರ ಸಕ ಸೆಂಟ್ರಲ್ ಇದು ಸ್ಟೇಟ್ ಗೌರ್ಮೆಂಟ್ಗೆ ಅವ್ರು ಬಹಳ ಪಾತ್ರ ಇದಕ್ಕೆ, ನಮ್ಮ ಇದನ್ನು ಇಂಪ್ಲಿಮೆಂಟ್ ಮಾಡಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ. ಇದು ಈ ದಾವಣಗೆರೆ ದ ಇದು ಈ ಲೈನ್ನಲ್ಲಿ ನಮಗೆ ಎಷ್ಟು ಬೀರೂರು ಆಮೇಲೆ ಇದು ತಿಪಟೂರು ಆ ಕಡೆ ರೈಲ್ ಹೋಗೋದು ನಮಗೆ ಇದಕ್ಕೆ, ಅದರಲ್ಲಿ ನಮಗೆ ಈಗ ಹೋಗುವ ಲೈನ್ನಲ್ಲಿ ಸಿಕ್ಸ್ಟಿ ಕಿಲೋಮೀಟರ್ಸ್ ಆಫ್ ಲೆಂಗ್ತ್ ನಮಗೆ ಕಡಿಮೆ ಇದಾಗುತ್ತೆ. ಇದು ಕಡಿಮೆ ಇದೆ ಅಂತ ಹೇಳಿಬಿಟ್ಟು ಏನಾಯಿತು, ಒಂದು ಭಾಳ ಬ್ಯೂಟಿಫುಲ್ಲಾಗಿ ಎಲ್ಲಿ ಎಲ್ಲಿಂದ ಏನು ಮಾಡಿದರು ಅಂದರೆ ಎಸ್ ಆರ್ ಬಸವರಾಜ ಬೊಮ್ಮಾಯಿ ಅವರಿದ್ರಲ್ಲ, ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಕರ್ನಾಟಕ ಸರ್ಕಾರದ ದಿನಾಂಕ ಹನ್ನೊಂದು ಹನ್ನ ಇಪ್ಪತ್ತೆರಡರಲ್ಲಿ ಪ್ರಧಾ ನೋಡಿ ಇದು ಪ್ರಧಾನಮಂತ್ರಿ ಖನಿಜ ಕ್ಷೇತ್ರ ಕಲ್ಯಾಣ ಯೋಜನಾ, so it will come P M K K K Y. ಈ ಒಂದು ಸ್ಕೀಮ್ನಲ್ಲಿ ಓ ಇದು ಯಾನು ಪ್ರದೇಶದಿಂದ ಸಂಗ್ರಹವಾಗಿರುವ ಹಣದಲ್ಲಿ ರಾಜ್ಯ ನೀಡಬೇಕಾಗಿರುವ ಪಾಲಾಗಿರುವ ನೀಡು ಯೋಜನೆ ವೇಗ ನಿರ್ದೇಶ ಸಮ ಪ್ರಧಾನಮಂತ್ರಿಯ ಕಲ್ಯಾಣ ನಿಗಮದಿಂದ ಅಡಿಯಲ್ಲಿ ಬಳ್ಳಾರಿ ಜಿಲ್ಲೆ
ಹ್ಞೂ, ಅದನ್ನೇ ಶಾರ್ಟ್, ಹಾಂ, ಅದು ಸ್ವಲ್ಪ ಶಾರ್ಟ್ ಮಾಡಿ ಅಂತಾರೆ ಕಾರ್ಯದರ್ಶಿ.
ಬಹಳ ಇಂಪಾರ್ಟೆಂಟ್ ಅಲ್ವಾ ಸರ್? ಹಾಂ, ಓರ್ ಓರ್ ಗೊತ್ತಲ್ಲ, ಕ್ಯಾ ಬೋಲ್ತೀನಿ ಸರ್, ಓರ್ಕು ಓರ್ ಗಣಿ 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 ಕಬ್ಬಿಣ ಓರ್ ಇದಲ್ಲ, ಅದು ಕಲೆಕ್ಟ್ ಆಗಿತ್ತಲ್ಲ, ಅದ್ರ ಹರಾಜು ಹಾಕಿಬಿಟ್ಟು ಆ ದುಡ್ಡು ಬರುತ್ತಲ್ಲ, ಕೋಟ್ಯಾಂತರ ರೂಪಾಯಿ ಅದು.
ವಿಷಯ ಮುಂದೆ ಏನು ಹೇಳಬೇಕು ಅನ್ನೋದನ್ನು ಹೇಳ್ತೀನಿ ನಾನು.
ನಮ್ಮ ದಾವಣಗೆರೆಗೆ ಇಷ್ಟು, ಚಿತ್ರದುರ್ಗಕ್ಕಿಷ್ಟು, ತುಮಕೂರ್ಗಿಷ್ಟು ಅಂತ ಅಲಾಟ್ಮೆಂಟ್ ಆಯಿತು. ಆ ಹಣ ಅದು ಬೇಡ ಅಂತ ಇದ್ದಾರಲ್ಲ, ಎಂಟು ಸಾವಿರ ಕೋಟಿ ನೋಡಿ, ಎಂಟು ಸಾವಿರ ಕೋಟಿ ರೂಪಾಯಿ ನಮ್ಮ ತುಮಕೂರು ಡಿಸ್ಟಿಕ್ಗೂ ಸ್ವಲ್ಪ ಬಂತು, ದಾವಣಗೆರೆಗೂ ಬಂತು, ಚಿತ್ರದುರ್ಗ, ಅದನ್ನು ಬಳಸ್ಕೊಂಡು ಈ ರೈಲ್ವೆ ಇದನ್ನು ಪೂರ್ತಿ ಮಾಡಿ ಅಂತ ಹೇಳಿ ಇದನ್ನು.
ಇದು ನ್ಯೂಸ್ ಆಗಲ್ಲ, ಶಾರ್ಟ್ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ನಾನು ಮಾತಾಡ್ತೀನಿ.
ಹಾಂ, ಹೌದಾ? ಇವ್ರಿಗೆ ನ್ಯೂಸ್ ಬೇಡ, ಇವರ ಇದಕ್ಕೆ ಇವ್ರ ನಾಲೆಡ್ಗೆ, ನಮ್ಮ ನಾಲೆಡ್ಜ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ?
ಹಾಂ ಹಾಂ ಹೌದು, ಹ್ಞೂ, ಕಷ್ಟ ಆಯ್ತದೆ ಅಂತ
ಹಾಂ, ಅಷ್ಟೇ. ಈಗ ಅಷ್ಟ. ಈಗ ನೋಡಿ ಇಲ್ಲಿಗೆ ಬನ್ನಿ.
ಉಳಿದಿರೋದನ್ನ ಮಾತಾಡ್ತೀನಿ.
ಈಗ ನಾನು ಇದಕ್ಕೆ ಹೋದಾಗ ಇದು ಎಷ್ಟೆಷ್ಟು ಅಂತ ಹೇಳಿಬಿಡ್ತೀನಿ ನೋಡಿ. ಫಸ್ಟ್ ಇದರ ಇದರಲ್ಲಿ ಯಾವುದು ಸ್ಯಾಂಕ್ಷನ್ ಆಗಿದ್ದು ಇದರಲ್ಲಿ ಬ ಇದರಲ್ಲಿ ತುಮಕೂರು ಡಿಸ್ಟಿಕ್ನಲ್ಲಿ ಮುನ್ನೂರ ಒಂದು ಎಕರೆ ಸಮಥಿಂಗ್, ಸಿರಾದ ಇದರಲ್ಲಿ ಐನೂರ ನಲವತ್ತೆರಡು ಎಕರೆ ಸಮಥಿಂಗ್ ಭೂಮಿ. ಅದನ್ನು ಹೋಗಿಬಿಟ್ಟು ಏನು ಮಾಡಿದ್ರು, ಶಾರ್ಟ್ ಮಾಡಿಬಿಟ್ಟು ಏನು ಮಾಡಿದರು, ಅದನ್ನು ಕಡಿಮೆ ಮಾಡಿ ಅವಶ್ಯಕ ಇದು ಇದ ಇನ್ನೂರ ಮೂವತ್ತೊಂದು ಎಕರೆ ಸಮಥಿಂಗ್ ತುಮಕೂರ್ದಾಯಿತು, ಸಿರಾ ತುಮಕೂರು ತಾಲ್ಲೂಕ್ದಾಯಿತು, ಸಿರಾ ತಾಲ್ಲೂಕ್ದು ಆರುನೂರು ಎಕರೆ ಸಮಥಿಂಗ್ ಆಗಿಬಿಡ್ತು. ಟೋಟಲ್ ಅಲ್ಲಿಗೆ ಎಂಟುನೂರ ಮೂವತ್ತೊಂದು ಎಕರೆ ಅದನ್ನು ವಶ ಪಡ್ಕೋಬೇಕು. ಈಗ ದಾವಣಗೆರೆ ರೈಲ್ವೆ ಇದನ್ನು ಮ ಯೋಜನೆನ ಇದನ್ನು ಮಾಡಿದಾಗ ತುಮಕೂರಿನವ್ರದ್ದು ಕಂಪ್ಲೀಟ್ ಭೂದಾಸ್ ಭೂಸ್ವಾಧೀನ ಆಗೋಯ್ತು. ಬಟ್ ಸಿರಾದಲ್ಲಿ ಸ್ವಲ್ಪ ಮಿಕ್ಕೊಂಡ್ಬಿಡ್ತು. ಸಿರಾದಲ್ಲಿ ಎಷ್ಟಾಯಿತು ಅಂತ ಹೇಳಿದರೆ ವಿಸ್ತೀರ್ಣ ಅದರದ್ದು ಇಲ್ಲಿದೆ ಅದು.
ಬ್ರಹ್ಮಸಂದ್ರದಲ್ಲಿ ವಿಸ್ತೀರ್ಣ ಆಗಿ ಹದಿನೆಂಟು ಗುಂಟೆ ಪರಿಹಾರ ಪಾವತಿ ಒಂದು ಹಂತದಲ್ಲಿ ಇದು ಪರಿಹಾರ ಕೊಟ್ಬಿಡಿ ಇವ್ರಿಗೆ ಅಂತ ಹೇಳಿ ಹದಿನೆಂಟು ಅದೊಂದು ಪೆಂಡಿಂಗ್ ಇತ್ತು, ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಈಗ ಪರಿ ಪೆಂಡಿಂಗ್ ಇದ್ದನ್ನು ಪರಿಹಾರ ಪರಿಹಾರಕ್ಕೆ ಬರಿಬೇಕಲ್ಲ ಇವರು, ಅದು ಎಷ್ಟಿದೆ ಅಂತ ಇಲ್ಲ ಸಾರ್, ಟೋಟಲ್ ತಾಲ್ಲೂಕಿಂದು ಟೋಟಲ್ ತಾಲ್ಲೂಕಿಂದು ನಾನು ಹೇಳ್ತಾ ಇರೋದು ಹನ್ನೊಂದು ಎಕರೆ ಇಪ್ಪತ್ತು ಇಪ್ಪತ್ತಾರು ಕುಂಟೆ ಈಗ ಪರಿಹಾರದ ಪ್ರೋಸೆಸ್ ಆಗಬೇಕು, ಅಷ್ಟು ಮಿಕ್ಕೊಂಡಿದೆ.
ಇವು ಇಂಡಿವಿಜುವಲಾಗಿ ಕೊಟ್ಟಿರೋ ಇವು ಟೋಟಲ್ ಟೋಟಲ್ ನೋ
ಈಗ ಇಲ್ಲಿ ಮಿಕ್ಕೊಂಡಿರೋದ್ರಲ್ಲಿ ನಮ್ಮ ಈಗ ಬಾಕಿ ಇರ್ತಕ್ಕಂಥ ಹಣ ಅದೆಲ್ಲ ಎಷ್ಟೋ ಇದೆ ಬಿಡಿ. ಇಲ್ಲಿ ಬೇಕಾಗಿರೋದು ಸಮ್ವೇರ್ ಮೂವತ್ತೈದು ಕೋಟಿ ಬೇಕು. ಮೂವತ್ತೈದು ಕೋಟಿನಲ್ಲಿ ಹದಿನೈದು ಕೋಟಿ ರಿಲೀಸ್ ಮಾಡಿದ್ದಾರೆ, ಹದಿನೈದು ಕೋಟಿ ಬಂದು ಅಕೌಂಟ್ಗೆ ಬಿದ್ದಿದೆ, ಇನ್ನು ಇಪ್ಪತ್ತು ಕೋಟಿ ಬರಬೇಕು, ಇನ್ಶಾಲ್ಲ ಅದು ಬರುತ್ತೆ, ಅದರಿಂದ ಕೆಲಸ ಆಗುತ್ತೆ. ಆಮೇಲೆ ಒಂದು ಎರಡು ಇಂಜಿನಿಯರ್ಸ್ ಇದಕ್ಕೆ ಕಾಮಗಾರಿ ಎಲ್ಲೇ ತನಕ ಆಗಿದೆ ಅಂತ ನಾವು ಹುಡ್ಕಕ್ಕೆ ಹೋದಾಗ ಎಲ್ಲೆಲ್ಲೋ ದೂರ ದೂರ ಇರ್ತವೆ ಅದು ಸ್ಪಾಟಲ್ಲಿ ಹೋಗೋದಕ್ಕೆ, ಅಲ್ಲಿ ಆಫೀಸ್ ಇಲ್ಲ, ಏನೂ ಇಲ್ಲ. ಈ ಭೂ ಸ್ವಾಧೀನಕ್ಕೆ ಮಾತ್ರ ಆಫೀಸ್ ಇದೆ ಸ್ಟೇಡಿಯಂನಲ್ಲಿ, ಅಲ್ಲಿಂದ ನಮಗೆ ಇನ್ಫಾರ್ಮೇಷನ್ ಸಿಗುತ್ತೆ ಭೂ ಸ್ವಾಧೀನದ್ದು ಭೂ ಸ್ವಾಧೀನದ್ದು ಕಾಮಗಾರಿದು information only the technical engineers have to answer that one. ಅಲ್ಲಿಗೆ ನಾವು ಹೋದಾಗ ಅವರು ಕೆಲಸ ಊರ್ಕೆರೆಯಿಂದ ಹೇಳಿಬಿಟ್ಟು ತಿಮ್ರಾಜ್ನಹಳ್ಳಿ ತನಕ ಕೆಲಸ ನಡೀತಾ ಇದೆ. ತಿಮ್ರಾಜ್ನಹಳ್ಳಿಯಿಂದ ತಾವರೆಕೆರೆ ತನಕ ಕ್ಲೀನ್
ನಾವು ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆ ತಡವಾಗಿ ಆದರೂ ಕೂಡ ಆಗಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳ್ತೇವೆ. ತುಂಬ ಲೇಟ್ ಆಯ್ತಲ್ಲ, ಅದರಿಂದ ಈಗ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ನಾವು ಈಗ ಬಂದಿರತಕ್ಕಂತಹ ಸೋಮಣ್ಣವ್ರಿಗೂ ಕೂಡ ಮನವಿ ಕೊಟ್ಟಿವಿ. ಹೊಸ ಸಮಿತಿಯಿಂದ ಮನವಿಯನ್ನು ತುಮಕೂರಲ್ಲಿ ನಾವು ಕೊಟ್ಟಾಗ ಅವರು ನಾವು ಸೀರಿಯಸ್ ಆಗಿ ತೊಗೊಳ್ತೀವಿ ಅಂಥೇಳಿ ತೊಗೊಂಡಿದ್ದಾರೆ.
ಕೊಟ್ಟಿದ್ರಲ್ಲ, ತುಮಕೂರಿಗೆ ಹೋಗಿ ಕೊಟ್ವಿ.
ಸ್ವಲ್ಪ ಮಟ್ಟಿಗೆ ಸ ತ್ವರಿತವಾಗಿ ಮಾಡ್ತಾ ಇದ್ದಾರೆ ಅವರು. ಸೋಮಣ್ಣರು ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ನಾವು ಇಷ್ಟರಲ್ಲೇ ಮುಂದಿನ ಒಂದು ಕಾರ್ಯ ಯೋಜನೆಯನ್ನು ನಾವು ರೂಪ ರೂಪ ರೂಪುರೇಷೆಗಳ ನಿರ್ಧಾರ ಮಾಡ್ತಾ ಇದ್ದೀವಿ. ಇದು ತ್ವರಿತವಾಗಿ ಆಗಬೇಕು ಅಂಥೇಳಿ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ತರೋದ್ರ ಜೊತೆಗೆ ನಾವು ಈ ಒಂದು ಈ ಭಾಗದಲ್ಲಿ ಈ ಒಂದು ದಶಮಾನೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಲುವಾಗಿ ನಾವು ಒಂದು ಜನರಲ್ ಬಾಡಿ ಸಾರ್ವಜನಿಕ ಇದು ಸರ್ವ ಸದಸ್ಯರ ಸಭೆಯೂ ಕೂಡ ಇಷ್ಟರಲ್ಲೇ ನಾವು ಕರೆದು ನಾವು ಇನ್ನೊಂದು ತಿಂಗಳೊಳಗೆ ಸರ್ವ ಸದಸ್ಯರ ಸಭೆ ಕರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಅದನ್ನು ಕರೆದು ಮತ್ತೆ ಒಂದು ದೊಡ್ಡ ಶತಮಾನೋ ದಶಮಾನೋತ್ಸವ ಮಾಡಬೇಕು. ಅದಕ್ಕೆ ನಮ್ಮ ಈಗ ಹಾಲಿ ಇರ್ತಕ್ಕಂತಹ ರೈಲ್ವೆ ಮಿನಿಸ್ಟರ್ನ ಮತ್ತು ಇಲ್ಲಿರ್ತಕ್ಕಂತಹ ನಮ್ಮ ಶಿರಾ ಎಮ್ ಎಲ್ ಎ ಮತ್ತು ಇತರ ಜನಪ್ರತಿನಿಧಿಗಳೇನಿದ್ದಾರೆ ಅವ್ರನ್ನೆಲ್ಲನೂ ಕರೆಸಿ ನಾವು ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಕೇಳ್ತಾ, ಮತ್ತು ಇನ್ನೂ ಹೆಚ್ಚಿನ ವಿಷಯ ನೀವೇನಾದ್ರು ಪತ್ರಿಕೆಯವ್ರು ಕೇಳಂಗಿದ್ರೆ ಕೇಳ್ಬೋದು. ನಾವು ಭಾಳಷ್ಟು ಹೋರಾಟಗಳು ಈ ಬ ಈ ಬಗ್ಗೆ ನಡೆದಿದೆ. ನಮ್ಮ ಶಿರಾ ತಾಲೂಕಿನ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಾವೆಲ್ಲ ಹಳ್ಳಹಳ್ಳಿನಲ್ಲಿ ಹೋಗಿ ಕರಪತ್ರಗಳು ತೋರಿಸಿದ್ರು ಇವರು. ಅಲ್ಲಿ ಭೂಮಿಯನ್ನು ಕೊಡ್ತಕ್ಕಂಥವ್ರನ್ನೂ ಕೂಡ ನಾವು ಕನ್ವಿನ್ಸ್ ಮಾಡಿ ಇವರಿಗೆಲ್ಲರೂ ಕೂಡ ಭೂಮಿಯನ್ನು ಕೊಡಿ, ನಿಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ರೆಮ್ಯುನರೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೇಳೋದ್ರ ಮೂಲಕ ಅವ್ರನ್ನ ಒಪ್ಪಿಸಿ ಕಳ್ಳಮೇಳದಲ್ಲಿ ಮೀಟಿಂಗ್ ಮಾಡಿದ್ದೀವಿ, ತಾವರೆಕೆರೆಯಲ್ಲಿ ಮಾಡಿದ್ದೀವಿ, ದೊಡ್ಡಾಲ್ಮರ ಮಾಡಿದ್ದೀವಿ. ಈಗ ತಾ ಮತ್ತು ಅಲ್ಲಿಂದ ಮುಂದಕ್ಕಿರ್ತಕ್ಕಂಥ ಹಳ್ಳಿಗಳಲ್ಲಿ ಏನು ಸಾಲಹಳ್ಳಿಗಳು ಬರ್ತದೆ, ಯಾರು ಯಾವ ಸರ್ವೆ ನಂಬರ್ ಬರ್ತದೆ ಅವ್ರನ್ನೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಕ್ಕಂತಹ ಕೆಲಸ ಮಾಡಿ ಅವರು ಒಪ್ಕೊಂಡು ಇವತ್ತು ಭೂಮಿಯನ್ನು ಕೊಟ್ಟಿದ್ದಾರೆ. ರೈತರಿಗೂ ಕೂಡ ನಾವು ವಂದನೆ ಮತ್ತು ಅಭಿನಂದನೆಗಳನ್ನು ನಾವು ಹೇಳ್ತಾ ಇದ್ದೇವೆ. ಈಗ ಮತ್ತು ಇನ್ನೂ ಮುಖ್ಯವಾಗಿ ನಮಗೆಲ್ಲ ಕೂಡ ನಾವು ಪ್ರಚಾರ ಕೊಟ್ಟಂಥವರು ನೀವುಗಳು ಕೂಡ ನೀವುಗಳು ಕೂಡ ಅವತ್ತು ನಮ್ಮ ಹೋರಾಟದಲ್ಲಿ ಹೋರಾಟ ಯಶಸ್ವಿ ಆಗೋದಕ್ಕೆ ನಂಜಾದು ಸ್ವಾಮೀಜಿಗಳು ಕೂಡ ಅದು ಅವತ್ತು ಭಾಗವಹಿಸಿದರು ಪಾದಯಾತ್ರೆಯಲ್ಲಿ.
ನಿಮ್ಮ ನಿಮ್ಮ ರೋಲೇನೆ
ಸುಮಾರು ನೂರ ತೊಂಬತ್ತೊಂಬತ್ತು ಕಿಲೋಮೀಟ್ರು ಪಾಯಿಂಟ್ ಒಂಬತ್ತು ಒಂದು ಪಾಯಿಂಟ್ ಕಡಿಮೆ ನಮಗೆ ಇನ್ನೂರು ಕಿಲೋಮೀಟ್ರು ನಮಗೆ ರೈಲು ಮಾರ್ಗ ನಿರ್ಮಾಣ ಆಗಬೇಕಾಗಿದೆ. ಅದು ಒಂದು ಎರಡು ಮೂರು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಆಗ್ಬೋದು. ಯಾಕೆಂದರೆ ನೇರ ಮಾಡ್ಕೊಳ್ತಕ್ಕಂಥ ಸನ್ನಿವೇಶದಲ್ಲಿ ನೂರ ತೊಂಬತ್ತೊಂಬತ್ತು ಕಿಲೋಮೀಟ್ರ್ ಅಂತೂ ಡಿಸ್ಟೆನ್ಸ್ ಆಗ್ತದೆ. ಈಗ ಅದ್ರ ಬಳಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮುಗ್ದಿದೆ, ಈ ಭೂಮಿನ ಅಕ್ವಿಷನ್ ಮಾಡ್ಕೊಳ್ತಕ್ಕಂತಹ ಕಾರ್ಯ ಮುಗ್ದಿದೆ. ಆ ಕಾಮಗಾರಿ ಪ್ರಾರಂಭ ಮಾಡಬೇಕಾಗಿದೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ರೈಲ್ವೆ ಹಳಿನೂ ಕೂಡ ಒಂದು ನಾಲ್ಕೈದು ಕಿಲೋಮೀಟ್ರ್ ರೈಲ್ವೆ ಹಳಿನೂ ಕೂಡ ಹಾಕಿದ್ದಾರೆ. ಈಗಾಗಲೇ ಶಿವಮೊಗ್ಗ ರೋಡಲ್ಲಿ ಮತ್ತು ನಮ್ಮ ಎನ್ ಎಚ್ ಫೋರ್ ಏನು ಬರುತ್ತೆ, ನಾವು ಊರ್ಕೆರೆಯಿಂದ ಮುಂದಕ್ಕೆ ಇಟ್ಟಿಗೆ ಫ್ಯಾಕ್ಟ್ರಿ ಬರುತ್ತಲ್ಲ, ಆ ಭಾಗದಲ್ಲಿ ರೈಲು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಜಾಸ್ತಿನೇ ಜಾಸ್ತಿ
ಅದರ ಮೇಲ್ಗಡೆ ಈಗಾಗಲೇ ರೈಲ್ವೆ ಕಂಬಿನೂ ಕೂಡ ನಾವು ಹಾಕಿದ್ದಾರೆ. ತಿಮ್ಮರಾಜನಹಳ್ಳಿವರೆಗೆ ನಮ್ಮ ಈ ಕಾಮಗಾರಿ ನಡ್ಕೊಂಬಂದಿದೆ. ಇನ್ನೂ ಮುಂದಕ್ಕೆ ಪಾಸಾಗ್ತದೆ. ಕಲ್ವರ್ಟ್ಸ್ ಅಂತೆ, ಬ್ರಿಡ್ಜ್ ಅಂತೆ, ಅದು ಎಲ್ಲ ಅಂಡರ್ ಪಾಸು, ಕೆಲವರು ಮೇಲ್ಗಡೆಯಲ್ಲಿ ಈ ಥರ ಎಲ್ಲನೂ ಕೂಡ ಕೆಲಸ ಫಾಸ್ಟಾಗಿ ಆಗ್ತಾಯಿದೆ. ಇತ್ತಿನ ಹಣಕ್ಕೂ ಕೂಡ ಈಗೇನು ಕೊರತೆನೇ ಇಲ್ಲ. ಈಗ ಸಾಹೇಬ್ರು ಸಾಹೇಬ್ರು ಹೇಳ್ದಂಗೆ ಗಣಿ ಬಾಧಿತ ಪ್ರದೇಶ ಅಕ್ರಮ ಗಣಿಗಾರಿಕೆ ಮಾಡೋದ್ರಿಂದ ಲಾಭ ಏನು ಬಂದಿತ್ತು, ಜನಾರ್ದನ ಸ್ವಾಮಿ ಅವನು ನಿಂತನಪ್ಪ, ಈ ಬಳ್ಳಾರದಲ್ಲಿ ಒಬ್ಬ ಗಣಿ ದಣಿ ಇದ್ನಲ್ಲ, ಹಾಂ, ಆ ಒಂದು ಇದರಲ್ಲಿ ಹಣ ನಮಗೆ ಸಾಕಷ್ಟು ಸರ್ಕಾರಕ್ಕೆ ಬಂದಿದೆ.
ಇಲ್ಲ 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 ಆನ್ಲೈನ್ ಜನಾರ್ದನ್ ರೆಡ್ಡಿ.
ಆ ಹಣನ ಉಪಯೋಗಿಸ್ಕೊಂಡಾದರೂ ನಾವು ಈ ರೈಲ್ವೆ ಯೋಜನೆಯನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರದ ಮೇಲೆ ಒತ್ತಡ ತಂದಾಗ ಅದನ್ನು ಒಪ್ಕೊಂಡ್ರು.
ಎಸ್, ಅದೇ ಅದೇ ಆಗಿರೋದು ಅದು ಇದೆ
ನಮ್ಮ ಎಮ್ ಎಲ್ ಎನೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಿದರು, ಜಯಚಂದ್ರ ಸಾಹೇಬರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು.
ಹೌದೌದು, ಫಸ್ಟು ಅವರೇ ಇನ್ಫಾರ್ಮೇಷನ್ ಕೊಟ್ಟಿದ್ದಿದ್ದು, ಆಮೇಲೆ ನಮಗೆ ಇದು ಸಿಕ್ತು ಡೀಟೇಲ್.
ನಾವು ಹಾಂ ಹೌದೌದು ಇವರು ನಾವು ತುಮಕೂರಲ್ಲಿ ಕೂಡ ಭೇಟಿ ಮಾಡಿ ಮಾಡಿದ್ದಂಥ ಸನ್ನಿವೇಶದಲ್ಲಿ. ಹೀಗಾಗಿ ಒಂದು ಹಂತವನ್ನು ತಲುಪಿದ್ದೇವೆ, ತಲುಪಿಲ್ಲ ಅಂತ ಅಲ್ಲ. ಈಗ ತ್ವರಿತವಾಗಿ ಕಾಮಗಾರಿನ ಇನ್ನೊಂದಷ್ಟು ಚುರುಕುಗೊಳಿಸಬೇಕು. ಎಲ್ಲ ಮೂರು ಜಿಲ್ಲೆಗಳಲ್ಲಿ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು. ಈಗ ನಮ್ಮಲ್ಲಿ ಮಾಡಿದ್ದಾರೆ, ದುರ್ಗದ ದಾವಣಗೆರೆಯಲ್ಲೂ ಕೂಡ ಮಾಡಿದ್ದಾರೆ. ನಾವು ಸ್ವತಃ ಹೋಗಿ ನೋಡಿಲ್ಲ, ಬಟ್ ನಮ್ಮಲ್ಲಿ ಮಾಡಿರೋದನ್ನು ನಾವು ನೋಡ್ಕೊಂಬಂದಿದ್ದೇವೆ. ಇನ್ನು ತ್ವರಿತವಾಗಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ. ಮತ್ತು ಕೀ ಪಾಯಿಂಟ್ಸ್ ಏನಪ್ಪ ಅಂದರೆ, ನಾವು ಸರ್ವ ಸದಸ್ಯರ ಸಭೆಯನ್ನು ಮಾಡ್ತೀವಿ, ಮತ್ತು ದಶಮಾನೋತ್ಸವವನ್ನು ಆಚರಿಸ್ತೇವೆ, ಮತ್ತು ಇದಕ್ಕೆ ಮುಖ್ಯವಾಗಿ ನಮ್ಮ ರೈಲ್ವೆ ಮ ಮಂತ್ರಿಗಳನ್ನು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳನ್ನು ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಾವು ಸಾರ್ವಜನಿಕರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರತಕ್ಕಂತಹ ಕೆಲಸವನ್ನು ನಾವು ತ್ವರಿತವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಸಂದೇಶವನ್ನು ತಮ್ಮ ಮೂಲಕನ ಸರ್ಕಾರಕ್ಕೆ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ, ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೀವಿ. ಎಲ್ರಿಗೂ ನಮಸ್ಕಾರ, ವಂದನೆ ಮತ್ತು ಅಭಿನಂದನೆಗಳು. ಹಾಗೆ ನಮ್ಮ ಪತ್ರಿಕೆ ಎಲ್ಲ ನಮ್ಮ ಡೈರೆಕ್ಟರ್ಸ್ ಏನಿದ್ದಾರೆ, ಸದಸ್ಯರೇನಿದ್ದಾರೆ, ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಇವತ್ತು ಅನೇಕರು ಬಂದಿಲ್ಲದೆ ಇರ್ಬೋದು, ಜನಪರ ಸಂಘಟನೆಗಳು ಎಲ್ಲರೂ ಕೂಡ ಬ ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದರು ನಮಗೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಹೋರಾಟ ಸಾಗಿದೆ, ಹೋರಾಟ ನಿಂತಿಲ್ಲ, ಹೋರಾಟ ನಿಂತಿಲ್ಲ. ಇದು ಪೂರ್ಣ ಆಗೋವರೆಗೆ, ಆದಮೇಲೂ ಕೂಡ ಕ್ರಿಯಾ ಯೋಜನೆ ನಮ್ಮದು ಮುಂದುವರಿತಾ ಇರ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತಿಗೆ ಮಂಗಳವನ್ನು ಆಡ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಇಷ್ಟು ವರ್ಷದಿಂದ ಇಷ್ಟು ವರ್ಷದಿಂದ ನೀವು ಇದನ್ನ ಮಾಡ್ಕೊಂಡ್ ಬಂದಿದ್ದೀರಾ, ಏನು ನಿಮ್ಮ ಸಂಘಟನೆ ಮಾಡ್ಕೊಂಡೆಲ್ಲ ಬಂದಿದ್ದೀರಾ.
ಹೇಳಿ ಸ್ವಾಮಿ.
ನಿಮ್ಗಳ ಜೊತೆಗೆ ಯುವಕರನ್ನ ಕರ್ಕೊಳ್ತೀರೋ, ನೀವೇ ಇರ್ತೀರೋ ಅಂತ?
ಕೇಳಿಸ್ತಿಲ್ಲ ನನಗೆ.
ಯುವಕರು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.